Hi friends, welcome back to Dimpana YouTube channel. ನಾವಿವಾಗ ಹೊನ್ನಾವರದಲ್ಲಿದ್ದೀವಿ. ಇಲ್ಲಿ ಬೋಟಿಂಗ್ ಬಂದಿದ್ದೀವಿ. ನೋಡ್ರಿ ನಮ್ಮ ಹೊನ್ನಾವರನ ಯಾವ ಥರ ಇದೆ. ಮಿನಿ ಮಿನಿ ಕೇರಳ ಇದ್ದಂಗಿದೆ ಕಣ್ರಿ. ಸುಮ್ಮನೆ ನಾವು ಆ ಕಡೆ ಈ ಕಡೆ ಹೋಗಿ ಅಲ್ಲಿ ಇಲ್ಲಿ ಟೈಮ್ ಪಾಸ್ ಮಾಡೋದ್ರ ಬದಲು ನೋಡಿ ಯಾವ ಥರ ಇದೆ. ಕೆ ಅದರಲ್ಲೂ ಬೋಟಿಂಗ್ ಮಾತ್ರ ಸೂಪರಾಗಿದೆ. ಇಲ್ಲಿ ಬಂದವರಂತೂ ಬೋಟಿಂಗ್ ಮಾಡ್ದಲ್ಲೇ ಹೋಗಂಗೆ ಇಲ್ಲ, ಆ ಥರ ಇದೆ. ಒಂದೊಂದು ಫ್ಯಾಮಿಲಿಗೆ ಸಪ್ರೇಟ್ ಸಪ್ರೇಟ್ ಪ್ಯಾಕೇಜ್ ಇದೆ ಇಲ್ಲಿ. ಅದು ನಿಮ್ಗೆ ಯಾರಾದರೂ ಪರಿಚಯ ಇದ್ದರೆ ಅದ್ರ ಮೇಲೆ ಸಪ್ರೇಟ್ ಸಪ್ರೇಟ್ ಪ್ಯಾಕೇಜ್ ಸಿಗುತ್ತೆ. ನಾವು ನಮ್ಮ ಫ್ಯಾಮಿಲಿಗೆ ಸಪ್ರೇಟ್ ಪ್ರೈವೇಟಾಗಿ ಒಂದು ಬೋಟ್ ತೊಗೊಂಡಿದ್ದು.
ನನ್ನ ಮನದ ಪ್ರೇಮ ರಾಗಕ್ಕೆ ನಿನ್ನ ಎದೆಯ ತಾಳ ಇದ್ದರೆ ನಾನು ಹಾಡು ನೂರು ಭಾವನೆ, ನೀನು ಒಮ್ಮೆ ನೋಡಿ ನಕ್ಕರೆ ಸಾಕು.
ನೋಡಿದ್ರಲ್ಲ ನನ್ನ ಮಗಳು ರೀಲ್ಸು ಯಾವ ಥರ ಇದೆ, ಸೂಪರಾಗಿ ಮಾಡ್ತಾಳೆ ಡ್ಯಾನ್ಸು. ಹಾಗೆ ನಮ್ಮ ಮಿಸ್ಸಸ್ ಫೋಟೋ ಶೂಟ್ ಮಾಡಿಸ್ಬೇಕು ಅಂದರು, ಹಾಗೆ ಫೋಟೋ ತೊಗೊಂಡು. ಈ ಬೋಟಿಂಗು ಮಿನಿಮಮ್ ಟೂ ಅವರ್ಸ್ ಇರುತ್ತೆ. ಒಳ್ಳೆ ಎಂಜಾಯ್ ಮಾಡ್ದು ಕಣ್ರಿ ಇದರಲ್ಲಿ. ಇದರಲ್ಲಿ ಬೇರೆ ಬೇರೆ ಪ್ಲೇಸಸ್ ಇದೆ ಕಣ್ರಿ, ತ್ರೀ ಫೋರ್ ಪ್ಲೇಸಸ್ ಇದೆ. ಅದರಲ್ಲಿ ಕೋಕೋನಟ್ ಟ್ರೀ ಪ್ಲೇಸಸ್ ಇದೆ, ಮತ್ತು ಲೋಟಸ್ದಿದೆ. ತುಂಬ ವೆರೈಟೀಸ್ ತೋರಿಸಿದ್ರು ನೋಡಿ, ಏನು ಚೆನ್ನಾಗಿದೆ ಇದು. ಫೋಟೋಸ್ ತೆಗಿ ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ನಾವು ಈವ್ನಿಂಗ್ ಹೋಗಿದ್ರಿಂದ ನೋಡಿ ಸನ್ಲೈಟ್ ಯಾವ ಥರ ಇದೆ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ ಇಲ್ಲಿ. ತುಂಬ ಫೋಟೋಶೂಟ್ ಮಾಡಿಕೊಂಡು ಎಲ್ಲೋ ಔಟ್ ಆಫ್ ಕಂಟ್ರಿಗೆ ಹೋದಂಗಿದೆ, ಕೇರಳ ಈ ಥರ ಬೇರೆ ಸ್ಟೇಟ್ಗೆಲ್ಲ ಹೋದಂಗಿದೆ. ನಮಗಂತೂ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ಫ್ಯಾಮಿಲಿ ಜೊತೆ ಬರೋದಕ್ಕೆ ಒಳ್ಳೆ ಪ್ಲೇಸ್ ಇದು. ಹಾಗೆ ನೆಕ್ಸ್ಟ್ ನಾವು ಹೊನ್ನಾವರ ಮುಗಿಸ್ಕೊಂಡು ಮುರುಡೇಶ್ವರಕ್ಕೆ ಬಂದು, ಮುರುಡೇಶ್ವರದಲ್ಲಿ ನಾವು ಅಲ್ಲೇ ಸ್ಟೇ ಆದವು. ಅಲ್ಲೇ ಸ್ಟೇ ಆಗಿ ರೂಮ್ ಮಾಡಿಕೊಂಡು.
ಹಾಯ್ ಫ್ರೆಂಡ್ಸ್, ನೋಡಿ ಕೊನೆಗೂ ಸಿಗಂದೂರು ಮತ್ತು ಗೋಕರ್ಣ ಎಲ್ಲ ಮುಗಿಸ್ಕೊಂಡು ಮುರುಡೇಶ್ವರಕ್ಕೆ ಬಂದು ಹಾಲ್ಟಾಗಿದ್ದೀವಿ. ನೋಡಿ ಇಲ್ಲಿ ರೂಮ್ ಮಾಡಿದ್ದೀವಿ. ರೂಮಲ್ಲಿ ಎ ಸಿ ಇದೆ, ಟಿ ವಿ ಎಲ್ಲ ಆಪ್ಷನ್ಸ್ ಇದೆ. ನೋಡಿ ತುಂಬ ಚೆನ್ನಾಗಿದೆ ರೂಮ್ ಇದು.
ನಾವು ಮುರುಡೇಶ್ವರಕ್ಕೆ ಬಂದು ಸ್ಟೇ ಆಗಿಬಿಟ್ಟು ನೈಟ್ ಅಲ್ಲೇ ದರ್ಶನನೂ ಮುಗಿಸ್ಕೊಬಿಟ್ರು. ಮತ್ತು ಬೆಳಗ್ಗೆ ಎದ್ದು ಬೇಗ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಎಲ್ಲ ಫೋಟೋಶೂಟ್ ಮಾಡಿಕೊಂಡು, ಅಲ್ಲಿ ಪಕ್ಕದಲ್ಲಿ ಬೀಚ್ ಇದೆ ದೇವಸ್ಥಾನದ ಪಕ್ಕದಾನೆ, ಅಲ್ಲಿ ಮಕ್ಕಳೆಲ್ಲ ಆಟ ಆಡಿಕೊಂಡು ಫೋಟೋಶೂಟ್ ಮಾಡಿಕೊಂಡು ತುಂಬ ಎಂಜಾಯ್ ಮಾಡಿದ್ರು ಅಲ್ಲೂ. ತುಂಬ ಚೆನ್ನಾಗಿದೆ ಮುರುಡೇಶ್ವರ ದೇವಸ್ಥಾನ. ಹಾಗೆ ಮುರುಡೇಶ್ವರ ಮುಗಿಸ್ಕೊಂಡು ಬರಬೇಕಾದ್ರೆ ಆನ್ the ವೇಲಿ ಮರವಂತೆ ಬೀಚ್ ಅಂತ ಇದೆ, ತುಂಬ ಚೆನ್ನಾಗಿದೆ ಕಣ್ರಿ ಇದಂತೂ. ಅಂದರೆ ತುಂಬ ಜನ ಇರಲಿಲ್ಲ ನಾವು ಹೋಗ್ಬೇಕಾದ್ರೆ ಆನ್ the ವೇಲಿ ಸಿಗೋದ್ರಿಂದ ಹಾಗೆ ಒಳಗಡೆ ಬಂದು ಇಲ್ಲೊಂದು ಸ್ವಲ್ಪ ಹೊತ್ತು ಫೋಟೋ ಶೂಟ್ ಮಾಡಿಕೊಂಡು ಮಕ್ಕಳೆಲ್ಲ ಆಟ ಆಡಿಕೊಂಡು ಎಂಜಾಯ್ ಮಾಡಿಕೊಂಡು ಮುಂದೆ ಬಂದು, ಈ ಬೀಚಲ್ಲಂತೂ ತುಂಬ ಅಲೆ ಅಲೆಗಳು ಜೋರಾಗಿ ಬರ್ತಾಯಿತ್ತು. ಆದ್ದರಿಂದ ಜಾಸ್ತಿ ಆಟ ಆಡೋದು ಬೇಡ ಅಂದ್ಕೊಂಡು ಹಂಗೆ ಸಿಂಪಲ್ಲಾಗಿ ಆಟ ಆಡಿಕೊಂಡು ಈ ಕಡೆ ಬಂದು ಫ್ರೀಯಾಗಿತ್ತು. ಅಷ್ಟೊಂದು ಜನ ಏನಿರಲಿಲ್ಲ ನಾವು ಬೆಳಿಗ್ಗೆ ಬೇಗ ಹೊರಟಿದ್ರಿಂದ. ನಮ್ಮ ಮಿಸಸ್ ಇಲ್ಲೂ ಒಂದೆರಡು ಫೋಟೋ ಶೂಟ್ ಮಾಡಿಸಿ ಮುಂದೆ ಬಂದು
ಅಪ್ಪ ಅಲ್ಲಿ ಬಂತು ಇಟ್ಕೊಳ್ಳಿ.
ನೋಡಿ ಏನು ಚೆನ್ನಾಗಿದೆ ಅಲೆಗಳು. ಎಲ್ಲ ಕಡೆ ಬೀಚಲ್ಲೂ ಆಟ ಆಡೋದು, ಹೋಗ್ತಾ ಇರೋದು ಮುಂದೆ. ಮರವಂತೆ ಬೀಚ್ ಮುಗಿಸ್ಕೊಂಡು ಉಡುಪಿ ಶ್ರೀ ಕೃಷ್ಣ ಮಠಕ್ಕೆ ಬಂದು ಇಲ್ಲಿ ಸ್ಪೆಷಲ್ ಏನಂದರೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಸೌದೆ ಯಾವ ಥರ ಜೋಡಿಸಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಕಣ್ರಿ ಇದು ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಉಡುಪಿ ಶ್ರೀ ಕೃಷ್ಣ ಮಠಕ್ಕೆ ಬಂದು ಇಲ್ಲಿ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗ್ತೀವಿ ಅಂತ ನೋಡ್ತಾ ಇರಿ, ವೆಯ್ಟ್ ಮಾಡ್ತಾಯಿರಿ. ಹಾಗೇ ಒಂದು ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.